ನೋಡಿ, ಒಬ್ಬ ಬೇತಾಳನನ್ನ ಇಲ್ಲಿ ಚಿತ್ರಿಸಿದ್ದಾರೆ. ನೋಡಿ, ಸ್ಕೆಲೆಟನ್ ಎಲ್ಲ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಮತ್ತೆ ಈ ಭಾಗದಲ್ಲಿ ಒಬ್ಬ ಕಾಳಾಮುಖ ಯತಿಯ ಒಂದು ಶಿಲ್ಪ ಇದು. ತುಂಬಾ ಕಾಂಟ್ರವರ್ಷಿಯಲ್ ಆಗಿರುವಂತಹ ಒಂದು ಶಿಲ್ಪ ಇದು. ಈ ನಂದಿ ಮೂರ್ತಿಯೇ ಇಲ್ಲಿರುವಂತಹ ಮೇನ್ ಅಟ್ರಾಕ್ಷನ್ ಅಂತ ಹೇಳ್ಬಹುದು. ಮತ್ತೆ ನೋಡಿ, ಇದು ಲಲಾಟ ಪಟ್ಟ, ಅಂದರೆ ಹಣೆ ಮೇಲೆ ಇರುವಂತಹ ಒಂದು ಆಭರಣಗಳ ಒಂದು ಪಟ್ಟಿಕೆ ಇದು. ಆ ಪಟ್ಟಿಕೆಯಲ್ಲಿರುವಂತಹ ಸಣ್ಣ ಸಣ್ಣ ಮಣಿಗಳು, ಮುತ್ತುಗಳು ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಈ ದೇವಾಲಯದ ಹೆಸರಿನಲ್ಲಿರುವಂತಹ ಮಲ್ಲಿಕಾರ್ಜುನ ನೀವು ನೋಡ್ತಾ ಇದ್ದೀರಾ. ಹಿರೇನಲ್ಲೂರಿನ ಮಲ್ಲಿಕಾರ್ಜುನ ಸ್ವಾಮಿ. ನಮಸ್ಕಾರ ಗೆಳೆಯರೇ, Just Kannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಮೈಸೂರು ಹತ್ರ ಇರುವಂತಹ ಸೋಮನಾಥ್ಪುರದಲ್ಲಿ ತ್ರಿಕುಟಾಚಲವಾಗಿರುವಂತಹ ಕೇಶವನ ಒಂದು ದೇವಸ್ಥಾನ ಇದೆ. ಅತ್ಯಂತ ಸುಸ್ಥಿತಿನಲ್ಲಿರುವಂತಹ ಮೂರು ಶಿಖರಗಳನ್ನು ಒಳಗೊಂಡಂತಹ ಒಂದು ದೇವಸ್ಥಾನ ಅದು. ಆದರೆ ಅದೇ ರೀತಿಯ ಮತ್ತೊಂದು ದೇವಸ್ಥಾನ ಇದೆ Kadur ತಾಲೂಕಿನ ಹಿರೇನಲ್ಲೂರಿನಲ್ಲಿ. ನನ್ನ ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಾ. ಈ ದೇವಸ್ಥಾನ ಕೂಡ ಮೂರು ಶಿಖರ, ಮೂರು ಗರ್ಭಗುಡಿಗಳನ್ನು ಒಳಗೊಂಡಿದೆ. ವಿಶೇಷ ಏನು ಅಂದರೆ ಆ ಎಲ್ಲ ಗರ್ಭಗುಡಿಗಳ ಮೇಲೆ ಶಿಖರಗಳಿದೆ. ಅಂದರೆ ದೂರಕ್ಕೆ ಇದೊಂದು ತ್ರಿಕೂಟಾಚಲ ದೇವಸ್ಥಾನ ಅಂತ ಕಾಣಿಸುತ್ತೆ. ಸೊ ಅಷ್ಟು ಅದ್ಭುತವಾಗಿರುವಂತಹ ಒಂದು ತ್ರಿಕೂಟಾಚಲ ದೇವಸ್ಥಾನ ಇದು. ಈ ದೇವಸ್ಥಾನ ನೋಡೋಕ್ಕೆ ಅಂತ ಬಂದಿದ್ದೀನಿ ಇವತ್ತು ನಾನು. ಈ ದೇವಸ್ಥಾನದ ಒಳಭಾಗ ಎಷ್ಟು ಸುಂದರವಾಗಿದೆಯೋ ಹೊರಭಾಗ ಕೂಡ ಅಷ್ಟೇ ಸುಂದರವಾಗಿದೆ. ಬನ್ನಿ, ಈ ದೇವಸ್ಥಾನದ ಇತಿಹಾಸ ಏನು, ಇದರ ಒಳಗಡೆ ಇರುವಂಥ ಶಿಲ್ಪಗಳೇನಿದೆ, ಹೊರಗಡೆ ಇರುವಂಥ ಶಿಲ್ಪಗಳೇನಿದೆ ನೋಡೋಣ. ಸ್ನೇಹಿತರೆ ನೋಡಿ, ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಮುಖಮಂಟಪ ಇದೆ. ಆ ಮುಖಮಂಟಪಕ್ಕೆ ನಾವು ಇಲ್ಲಿ ಹೊರಗಡೆ ಹೋಗ್ಬೇಕು ಅಂದರೆ ಒಂದು ಮೂರ್ನಾಲ್ಕು ಮೆಟ್ಲತ್ತು ಹೋಗ್ಬೇಕು. ನೋಡಿ, ಮುಖಮಂಟಪದಲ್ಲಿ ಎರಡು ಕಡೆ ಎರಡು ಕಂಬಗಳ ಆಧಾರ ಇದೆ. ಆ ಕಂಬಗಳನ್ನು ನಾವು ನೋಡ್ಬೋದು ಇಲ್ಲಿ. ನೋಡಿ, ಇದ್ರ ಹಿಂಭಾಗದಲ್ಲಿ ಕಕ್ಷಾಸನ. ಕಕ್ಷಾಸನ ಅಂದರೆ ದೇವಸ್ಥಾನದಲ್ಲಿ ಏನೋ ಸಭೆ ಸಮಾರಂಭ ಉತ್ಸವಗಳು ನಡೆದಾಗ ಇಲ್ಲಿ ಜನ ಕೂತ್ಕೊಳ್ಳೋಕೆ ಅಂತ ಮಾಡಿರುವಂಥ ಒಂದು ವ್ಯವಸ್ಥೆ ಇದು. ಇದನ್ನು ಕಕ್ಷಾಸನ ಅಂತಾರೆ. ಸಾಮಾನ್ಯವಾಗಿ ಮುಖಮಂಟಪದಲ್ಲಿ ನಮಗೆ ಈ ರೀತಿಯ ಕಕ್ಷಾಸನ ಸಿಗುತ್ತೆ. ಇದರ ಮೇಲ್ಭಾಗದಲ್ಲಿ ಭುವನೇಶ್ವರಿ ಇದೆ. ನೋಡಿ, ಇಲ್ಲೂ ಕೂಡ ಒಂದು ಶಾಸನವನ್ನು ನಾವು ನೋಡಬಹುದು. ಈ ಮುಖಮಂಟಪದ ನಾಲ್ಕು ಕಡೆ, ಅಂದರೆ ಮೂರು ಕಡೆ ಶಾಸನಗಳನ್ನು ಕೆತ್ತನೆ ಮಾಡಿದ್ದಾರೆ. ಅಂದರೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ದಾನ ಧರ್ಮಗಳು ಇವುಗಳ ಬಗ್ಗೆ ಇರುವಂಥ ಶಾಸನಗಳನ್ನು ಈ ಭಾಗದಲ್ಲಿ ಕೆತ್ತನೆ ಮಾಡಿದ್ದಾರೆ. ನೋಡಿ, ದೇವಸ್ಥಾನದ ಮುಖಮಂಟಪದಿಂದ ಒಳಗಡೆ ಹೋಗ್ತಾ ಇರೋಗೆ ನಮಗೆ ಮುಖ್ಯ ಭಾಗ ಕಾಣುತ್ತೆ. ಇದು ನವರಂಗ, ದೇವಸ್ಥಾನದ ಮುಖ್ಯ ಭಾಗ ನವರಂಗ. ನೋಡಿ, ನವರಂಗದಲ್ಲಿ ನಮಗೆ ನಾಲ್ಕು ಕಂಬಗಳಿದ್ದಾವೆ. ತುಂಬ ಸುಂದರವಾಗಿ ಕೆತ್ತನೆ ಮಾಡಿರುವಂತಹ ನಾಲ್ಕು ಕಂಬಗಳು ನೀವು ನೋಡ್ತಿದ್ದೀರ. 1, 2, 3, 4. ಸೊ ಈ 4 ಕಂಬಗಳು ಇರೋದ್ರಿಂದ ಇದು ನವರಂಗ ಅಂತ ಕರೆಸ್ಕೊಳ್ಳುತ್ತೆ. ಈ ಮಧ್ಯದಲ್ಲಿರೋದು ರಂಗಮಂಟಪ. ರಂಗಮಂಟಪ ಅಂದರೆ ದೇವರಿಗೆ ನೃತ್ಯ ಸೇವೆಗಳನ್ನು ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ. ಆಗ ಇಲ್ಲಿ ನೃತ್ಯವನ್ನು ಮಾಡೋದಕ್ಕೋಸ್ಕರ ಮಾಡಿದ್ದಂತಹ ಒಂದು ಮಂಟಪ ಇದು ರಂಗಮಂಟಪ. ಈ ನವರಂಗದ ವಿಶೇಷ ಏನಪ್ಪ ಅಂದರೆ ಇಲ್ಲಿ ಮಧ್ಯದ ಭುವನೇಶ್ವರಿ ಇದೆ. ಇದೇ ಇಲ್ಲಿನ ಒಂದು ಪ್ರಮುಖ ಆಕರ್ಷಣೆ ಅಂತ ಹೇಳ್ಬೋದು. ನೋಡಿ, ಇದು ಮಧ್ಯದಲ್ಲಿ ನಟರಾಜ ಆ ನೃತ್ಯವನ್ನು ಮಾಡ್ತಾ ಇರಬೇಕಾದ್ರೆ ಸುತ್ತಲೂ ನೋಡಿ, ಸುತ್ತಲೂ ನಟರಾಜನ ಸುತ್ತಲೂ ನಾವು ವಾದ್ಯಗಾರರನ್ನ ನೋಡ್ಬೋದು, ಅಷ್ಟ ದಿಕ್ಪಾಲಕರನ್ನ ನೋಡಬಹುದು. ಆ ಎಲ್ಲರೂ ನಟರಾಜನ ಸುತ್ತಲೂ ಇದ್ದಾರೆ. ಹಾಗೆ ಈ ಒಂದು ಭಾಗದಲ್ಲಿ ಅಷ್ಟ ದಿಕ್ಪಾಲಕರು ನೋಡಿ, ಎಲ್ಲ ಮೂಲೆಗಳಲ್ಲೂ ಅಷ್ಟ ದಿಕ್ಪಾಲಕರಿದ್ದಾರೆ. ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರರಿದ್ದಾರೆ. ತುಂಬ ಸುಂದರವಾಗಿ ಕೆತ್ತನೆ ಮಾಡಿರುವಂತಹ ಒಂದು ಭುವನೇಶ್ವರಿ ಇದು. ಇದೇ ಈ ದೇವಾಲಯದ ಪ್ರಮುಖ ಆಕರ್ಷಣೆ ಅಂತ ಹೇಳ್ಬಹುದು. ಇಲ್ಲಿ ನೋಡಬಹುದು, ಇಲ್ಲಿ ಉಮಾಮಹೇಶ್ವರ, ಗಣಪತಿ, ಸುಬ್ರಹ್ಮಣ್ಯ ಎಲ್ಲರೂ ಒಂದೇ ಶಿಲ್ಪದಲ್ಲಿ ನಾವು ನೋಡಬಹುದು. ತುಂಬ ಸುಂದರವಾಗಿ ಕೆತ್ತನೆ ಮಾಡಿರುವಂತಹ ಭುವನೇಶ್ವರಿ ಇದು. ಸ್ನೇಹಿತರೆ, ಶೈವ ಮತ್ತು ವೈಷ್ಣವ ಧರ್ಮಗಳ ಒಂದು ಸಮ್ಮಿಳನಕ್ಕೆ ಉದಾಹರಣೆ ಆಗಿರುವಂತಹ ಈ ಒಂದು ದೇವಸ್ಥಾನ ತ್ರೈಪುರುಷ ದೇವಸ್ಥಾನ ಅಂತ ಹೇಳ್ತೀವಿ ಸಾಮಾನ್ಯವಾಗಿ. ತ್ರಿಕೂಟ ದೇವಸ್ಥಾನ, ಕೇಶವ, ಈಶ್ವರ ಮತ್ತು ಸೂರ್ಯನಾರಾಯಣರು ಇರುವಂತಹ ಒಂದು ದೇವಸ್ಥಾನ ಇದು. ನೋಡಿ, ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಶಾಸನವನ್ನು ನಾವು ನೋಡಿದ್ವಿ ಮೇಲ್ಗಡೆ ಬೋಧಿಕೆನಲ್ಲಿ. ಅದರ ಪ್ರಕಾರ ಕ್ರಿಸ್ತಶಕ 1215ರಲ್ಲಿ ಈ ಊರನ್ನು ಶ್ರೀಮದ್ ಅನಾದಿ ಅಗ್ರಹಾರ ಹಿರಿಯನಲ್ಲೂರು ಅಂತ ಕರೆದಿದ್ದಾರೆ. ಅಂದರೆ ಕ್ರಿಸ್ತಶಕ 1215 ಅಂದರೆ ಎರಡನೇ ವೀರಬಲ್ಲಾಳನ ಕಾಲಕ್ಕೆ ಬರುತ್ತೆ. ಆ ಕಾಲಕ್ಕೆ ಈ ಊರನ್ನು ಒಂದು ಅಗ್ರಹಾರವನ್ನಾಗಿ ಮಾಡಿ ಈ ದೇವಸ್ಥಾನಕ್ಕೆ ಹಲವಾರು ರೀತಿಯ ದಾನದತ್ತಿಗಳನ್ನು ಕೊಟ್ಟಿರೋ ಥರ ಅನಿಸುತ್ತೆ. ಹಾಗೆ ಇನ್ನೂ ಒಂದು ಶಾಸನ ಇದೆ, 1242ರದ್ದು. ಅದರಲ್ಲೂ ಕೂಡ ಶ್ರೀಮದ್ ಅನಾದಿ ಅಗ್ರಹಾರವಾದ ಕೇಶವೇಶ್ವರಪುರವಾದ ಹಿರಿಯನಲ್ಲೂರಿನ ಕೇಶವ ದೇವರಿಗೆ ನಂದಾದೀಪ ಸೇವೆಗೆ ದಾನಗಳನ್ನು ಕೊಟ್ಟಿರೋದಾಗಿ ನಮಗೆ ತಿಳಿಯುತ್ತೆ. ಸ್ನೇಹಿತರೆ, ಈ ದೇವಾಲಯ ತ್ರಿಕೂಟಾಚಲ ದೇವಾಲಯ ಅಂದರೆ ನಾವು ದೇವಸ್ಥಾನದ ಒಳಭಾಗಕ್ಕೆ ಬರ್ತಾ ಇದ್ದಾಗೆ ನಮಗೆ ಮುಖ್ಯವಾಗಿ ಕಾಣೋದು ವೈಷ್ಣವ ದೇವರು. ಅಂದರೆ ವೈಷ್ಣವ ದೇವರು ಅಂದರೆ ಇಲ್ಲಿ ಕೇಶವನನ್ನು ನಾವು ಈ ಒಂದು ಗರ್ಭಗುಡಿಯಲ್ಲಿ ನೋಡಬಹುದು. ಸುಮಾರು 4ರಿಂದ 5 ಅಡಿ ಎತ್ತರ ಇರುವಂತಹ ಕೇಶವನ ಒಂದು ಮೂರ್ತಿ ಇದು. ಆದರೆ ಪೀಠ ತುಂಬ ದೊಡ್ಡದಾಗಿದೆ. ಬಹುಶಃ ಇದ್ರ ಮೇಲೆ ಇದ್ದಂತಹ ವಿಗ್ರಹ ಇನ್ನೂ ದೊಡ್ಡದಾಗಿತ್ತು ಅನಿಸುತ್ತೆ. ನಂತರದ ಕಾಲದಲ್ಲಿ ಈ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿರಬಹುದು. ಯಾಕಂದರೆ ಪೀಠದ ಗಾತ್ರಕ್ಕೆ ಹೋಲಿಸಿದ್ರೆ ಈ ಮೂರ್ತಿ ತುಂಬ ಚಿಕ್ಕದು ಅಂತ ಅನಿಸುತ್ತೆ.
ಸೊ ಇದು ಕೇಶವನ ಮೂರ್ತಿ ಇರುವಂತಹ ಗರ್ಭಗುಡಿ. ಈ ಗರ್ಭಗುಡಿಯ ಮೇಲ್ಭಾಗದ ಭುವನೇಶ್ವರಿ ಅಂತೂ ಅತ್ಯದ್ಭುತವಾಗಿ ಮೂಡಿಬಂದಿದೆ. ಇದರ ಮಧ್ಯಭಾಗದಲ್ಲಿ ಉಗ್ರ ನರಸಿಂಹನನ್ನು ಕೆತ್ತನೆ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಜಾಮೆಟ್ರಿಕಲ್ ಈಕ್ವೇಷನ್ಸ್ನ ಬಳಸಿ ಮಾಡಿರುವಂಥ ಒಂದು ಭುವನೇಶ್ವರಿ ಇದು. ನೋಡಿ, ಒಂದರೊಳಗಡೆ ಒಂದು ಯಾವ ರೀತಿಯಾಗಿ ಸೇರ್ಕೊಂಡಿದ್ದಾವೆ ಆ್ಯಂಗಲ್ಸು. ಇದನ್ನು ಯಾವ ರೀತಿ ಮಾಡಿದ್ದಾರೆ ಅಂತ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಅಷ್ಟು ಅದ್ಭುತವಾಗಿ ನಮ್ಮ ಶಿಲ್ಪಿಗಳು ಆಗಿನ ಕಾಲದಲ್ಲೇ ಮಾಡಿದ್ದಾರೆ. ಕೇಶವನ ಗರ್ಭಗುಡಿಯಿಂದ ಎಡಗಡೆಗೆ ಇರೋ ಇನ್ನೊಂದು ಗರ್ಭಗುಡಿ ಇದೆ. ಅದೇ ಈ ದೇವಾಲಯದ ಹೆಸರಿನಲ್ಲಿರುವಂತಹ ಮಲ್ಲಿಕಾರ್ಜುನ. ನೀವು ನೋಡ್ತಾ ಇದ್ದೀರಾ, ಹಿರೇನಲ್ಲೂರಿನ ಮಲ್ಲಿಕಾರ್ಜುನ ಸ್ವಾಮಿ. ಇದು ದೇವಸ್ಥಾನದ ಒಳಭಾಗಕ್ಕೆ ಬರ್ತಾ ಇದ್ದಾಗೆ ಎಡಗಡೆಗೆ ಕಾಣುವಂಥ ಒಂದು ಗರ್ಭಗುಡಿ. ಸೊ ಇದು ಒಂದು 4 ಅಡಿ ಎತ್ತರ ಇರುವಂತಹ ಒಂದು ಶಿವಲಿಂಗ ಮಲ್ಲಿಕಾರ್ಜುನ. ಇದರ ಪ್ರವೇಶ ದ್ವಾರ ಕೂಡ ತುಂಬ ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಒಳಭಾಗದಲ್ಲಿ. ಇದು ಈ ದೇವಾಲಯದ ಮೂರನೇ ಗರ್ಭಗುಡಿ. ನೋಡಿ, ಸಾಮಾನ್ಯವಾಗಿ ಶೈವ ದೇವಸ್ಥಾನಗಳಲ್ಲಿ ಈಶ್ವರನ ಗರ್ಭಗುಡಿಯ ಮುಂಭಾಗದಲ್ಲಿ ಒಂದು ನಂದಿ ವಿಗ್ರಹ ಇರುತ್ತೆ. ಅದರ ಹಿಂಭಾಗದಲ್ಲಿ ಸೂರ್ಯನಿಗೆ ಅಂತ ಒಂದು ಗರ್ಭಗುಡಿಯನ್ನು ಸಾಮಾನ್ಯವಾಗಿ ಕಟ್ಟಿರ್ತಾರೆ. ನೋಡಿ, ಅಂಥ ಒಂದು ಗರ್ಭಗುಡಿಯಲ್ಲಿ ಸೂರ್ಯನ ವಿಗ್ರಹ ಇದೆ. ಸೂರ್ಯನಾರಾಯಣ ಅಂತ ಕರೀತಾರೆ. ಇದು ಕೂಡ ಸುಮಾರು 4 ಅಡಿ ಎತ್ತರ ಇರುವಂತಹ ಒಂದು ಮೂರ್ತಿ ಸೂರ್ಯನಾರಾಯಣ. ಅದರ ಕೆಳಭಾಗದಲ್ಲಿ ಪೀಠ ಇದೆ. ಆ ಪೀಠದಲ್ಲಿ 7 ಕುದುರೆಗಳನ್ನು ಓಡಿಸ್ತಾ ಇರುವಂತಹ ಅರುಣನ ಒಂದು ಶಿಲ್ಪ ಇದೆ. ಅಂದರೆ ಸಪ್ತಾಶ್ವಗಳನ್ನು ನಡೆಸ್ತಾ ಇರುವಂತಹ ಅರುಣನ ಒಂದು ಶಿಲ್ಪ ಇರುತ್ತೆ. ಅಲ್ಲಿ ಹೂಗಳಾಕಿರೋದ್ರಿಂದ ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಆದರೆ ಇದು ಸೂರ್ಯನ ವಿಗ್ರಹ, ತುಂಬ ಸುಂದರವಾಗಿರುವಂತಹ ಸೂರ್ಯನ ವಿಗ್ರಹ ಇದು. ಇದರ ಪ್ರವೇಶ ದ್ವಾರದಲ್ಲಿ ನೋಡಿ ಲಲಾಟ ಇದು. ಲಲಾಟದಲ್ಲಿ ಗಜಲಕ್ಷ್ಮಿಯ ಒಂದು ಉಬ್ಬು ಶಿಲ್ಪ ಇದೆ. ಮತ್ತು ಇಲ್ಲಿರುವಂತಹ ದ್ವಾರವನ್ನು ಕೂಡ ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಈ ಕೆತ್ತನೆಗಳ ಮೇಲ್ಭಾಗದಲ್ಲಿ ಭುವನೇಶ್ವರಿ ಇದೆ. ನೋಡ್ತಿದ್ದೀರಾ, ಇದು ಅಷ್ಟದಿಕ್ಪಾಲಕರ ಒಂದು ಪ್ಯಾನಲ್ ಇದೆ. ಹೊಯ್ಸಳರ ಕಾಲದ ಶೈವ ದೇವಾಲಯಗಳಲ್ಲಿ ಸಾಮಾನ್ಯವಾಗಿ ನಮಗೆ ಕಂಡುಬರುವಂತಹ ಪರಿವಾರ ದೇವತೆಯ ಒಂದು ಶಿಲ್ಪ ಇದು. ಸಪ್ತಮಾತೃಕೆಯರು ಎರಡು ಬದಿಯಲ್ಲಿ ವೀಣಾಧಾರಿ ಶಿವ ಮತ್ತು ಗಣಪತಿ ಇದ್ದರೆ ಮಧ್ಯಭಾಗದಲ್ಲಿ 7 ಜನ ಸಪ್ತಮಾತೃಕೆಯರನ್ನು ಕೆತ್ತನೆ ಮಾಡಿರ್ತಾರೆ. ನೋಡಿ, ಇದ್ರ ಪಕ್ಕದಲ್ಲಿ ಇನ್ನೂ ಒಂದು ಅದ್ಭುತವಾಗಿರುವಂತಹ ಒಂದು ಮೂರ್ತಿ ಇದೆ. ಅದು ಗಣಪತಿ. ಸುಮಾರು 5 ಅಡಿ ಎತ್ತರ ಇರುವಂತಹ ಗಣಪತಿ ಮೂರ್ತಿ ಇದು. ಇದು ಕೂಡ ಸೂಕ್ಷ್ಮ ಕೆತ್ತನೆಗಳಿಂದ ಕೂಡಿರುವಂತಹ ಮೂರ್ತಿ, ಹಿರೇನಲ್ಲೂರಿನ ಮಲ್ಲಿಕಾರ್ಜುನ ದೇವಾಲಯದ ಗಣಪತಿ ಮೂರ್ತಿ. ಅದೇ ಇದು ಕೆಲವು ಕೆತ್ತನೆಗಳು ಸ್ವಲ್ಪ ಅಪೂರ್ಣ ಅಂತ ಅನಿಸುತ್ತೆ. ಆದರೂ ಕೂಡ ತುಂಬ ಸೂಕ್ಷ್ಮವಾದ ಕೆತ್ತನೆಗಳಿಂದ ಕೂಡಿರುವಂಥ ಒಂದು ಮೂರ್ತಿ ಅಂತಲೇ ನಾವು ಹೇಳ್ಬಹುದು.
ಗೆಳೆಯರೆ, ಈ ದೇವಸ್ಥಾನದ ಮೇಯ್ನ್ ಅಟ್ರಾಕ್ಷನ್ನು ಇಲ್ಲಿರುವಂತಹ ನಂದಿ. ಈ ನಂದಿ ಮೂರ್ತಿಯೇ ಇಲ್ಲಿರುವಂತಹ ಮೇನ್ ಅಟ್ರಾಕ್ಷನ್ ಅಂತ ಹೇಳ್ಬಹುದು. ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ಆಗಿನ ಕಾಲದ ಶಿಲ್ಪಿಗಳು ಇದನ್ನು ತುಂಬ ಶ್ರದ್ಧೆಯಿಂದ ಕೆತ್ತನೆ ಮಾಡಿದ್ದಾರೆ ಅನಿಸುತ್ತೆ. ನೋಡಿ, ಬೆನ್ನ ಮೇಲಿನ ಒಂದು ಗಂಟನ್ನು ಪವಿತ್ರವಾದ ಒಂದು ಗಂಟನ್ನು ನಾವು ನೋಡಬಹುದು. ಹಗ್ಗದ ಸುರುಳಿಯನ್ನು ಒಂದರೊಳಗಡೆ ಒಂದು ಸೇರಿಸಿ ಕಟ್ಟಿರೋ ಥರ ಈ ಬೆನ್ನಿನ ಗಂಟು ನಮಗೆ ಕಾಣುತ್ತೆ. ಎಷ್ಟು ಸುಂದರವಾಗಿದೆ. ಮತ್ತು ಇದರ ಗಂಟೆಗಳು, ಘಂಟಾಸರ ಅಂತ ಕರಿತೀವಿ, ಆ ಗಂಟೆಗಳನ್ನು ಪೋಣಿಸಿ ಮಾಡಿರುವಂತಹ ಒಂದು ಹಾರ. ಮತ್ತು ಇಲ್ಲಿ ಇನ್ನೊಂದು ದೊಡ್ಡದಾದ ಒಂದು ಗಂಟೆ ಇದೆ ಮುಂಭಾಗದಲ್ಲಿ. ಕಾಲುಗಳನ್ನು ಮಡಚಿ ಕೂತಿರೋ ಭಂಗಿಯಲ್ಲಿ ಈ ನಂದಿ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ಇದು ಶಿವನ ಗರ್ಭಗುಡಿಗೆ ಅಭಿಮುಖವಾಗಿ ಇರುವಂತಹ ಒಂದು ನಂದಿ. ಇಂತಹ ನಂದಿ ನಮಗೆ ಕೆಲವೇ ಕೆಲವು ಹೊಯ್ಸಳ ದೇವಸ್ಥಾನಗಳಲ್ಲಿ ಮಾತ್ರ ಕಂಡುಬರುತ್ತೆ. ಸುಮಾರು 6 ಅಡಿ ಎತ್ತರ ಇರುವಂಥ ಒಂದು ನಂದಿ ಮೂರ್ತಿ ಇದು. ಕೆಳಭಾಗದಲ್ಲಿ ಒಂದು ಪೀಠ ಇದೆ, ಅದನ್ನು ಸೇರಿಸಿ ನೋಡಿದ್ರೆ 6 ಅಡಿ ಎತ್ತರ ಕಾಣಿಸುತ್ತೆ ನಮಗೆ. ಮತ್ತು ನೋಡಿ, ಇದು ಲಲಾಟ ಪಟ್ಟ, ಅಂದರೆ ಹಣೆ ಮೇಲೆ ಇರುವಂತಹ ಒಂದು ಆಭರಣಗಳ ಒಂದು ಪಟ್ಟಿಕೆ ಇದು. ಆ ಪಟ್ಟಿಕೆಯಲ್ಲಿರುವಂತಹ ಸಣ್ಣ ಸಣ್ಣ ಮಣಿಗಳು, ಮುತ್ತುಗಳು ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಮತ್ತು ಇದು ಕಿವಿ, ನಂದಿಯ ಕಿವಿ, ಮತ್ತು ಇದು ಮೈ ಮೇಲಿನ ಆಭರಣಗಳು. ಒಟ್ಟಾರೆಯಾಗಿ ಇದೊಂದು ಹೊಯ್ಸಳ ಕಾಲದ ಅದ್ಭುತ ಶಿಲ್ಪ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಷ್ಟು ನಯವಾಗಿ ಕೆತ್ತನೆಯನ್ನು ಮಾಡಿರುವಂಥ ಒಂದು ನಂದಿಮೂರ್ತಿ, ಹಿರೇನಲ್ಲೂರಿನ ಮಲ್ಲಿಕಾರ್ಜುನ ದೇವಾಲಯದ ನಂದಿ. ಸ್ನೇಹಿತರೆ, ದೇವಸ್ಥಾನದ ಒಳಭಾಗವನ್ನು ನೋಡಿದ್ವಿ. ತುಂಬ ಸೂಕ್ಷ್ಮವಾದ ಕೆತ್ತನೆಗಳಿಂದ ಕೂಡಿರುವಂಥ ಒಂದು ದೇವಸ್ಥಾನ ಇದು. ನೋಡಿ, ದೇವಸ್ಥಾನವನ್ನು ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ನವರು ಜೀರ್ಣೋದ್ಧಾರ ಮಾಡಿದ್ದಾರೆ 2006ನೇ ಇಸ್ವಿನಲ್ಲಿ. ಜೀರ್ಣೋದ್ಧಾರ ಮಾಡಿದ್ಮೇಲೆ ಈ ದೇವಸ್ಥಾನ ತುಂಬ ಸುಸ್ಥಿತಿಗೆ ಬಂದಿದೆ ಅಂತಲೇ ಹೇಳ್ಬಹುದು. ನೋಡಿ, ದೇವಸ್ಥಾನವನ್ನು ಒಂದು ಪ್ರದಕ್ಷಿಣೆ ಹಾಕ್ಕೊಂಬರ್ಬೋದು. ನೋಡಿ, ಇದು ಮಲ್ಲಿಕಾರ್ಜುನ ದೇವರಿರುವಂಥ ಒಂದು ಗರ್ಭಗುಡಿ. ಸೊ ಮೇಲ್ಭಾಗದಲ್ಲಿ ಕಲಶ ಇದೆ, ತುಂಬ ಬೃಹತ್ತಾಗಿರುವಂಥ ಒಂದು ಕಲಶ. ಅದರ ಮುಂಭಾಗದಲ್ಲಿ ಶುಕನಾಸದ ಮೇಲೆ ಹೊಯ್ಸಳರ ಒಂದು ಲಾಂಛನ ಅಂತ ಏನು ಹೇಳ್ತೀವಿ ಅದು ಇದೆ. ಅದರ ನಂತರ ಶಿಖರವನ್ನು ಕೂಡ ತುಂಬ ಸೂಕ್ಷ್ಮವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ದೇವಾನು ದೇವತೆಗಳ ಶಿಲ್ಪಗಳನ್ನು ನಾವು ನೋಡಬಹುದು. ನೋಡಿ, ಅಧಿಷ್ಠಾನ ಸುಮಾರು ಒಂದು 4-5 ಪಟ್ಟಿಕೆಗಳಿರುವಂಥ ಅಧಿಷ್ಠಾನ. ಅದರ ಸುತ್ತಲೂ ಈ ರೀತಿಯ ಶಿಲ್ಪಗಳನ್ನು ಕೆತ್ತನೆ ಮಾಡಿದ್ದಾರೆ. ಅಂದರೆ ರಾಮಾಯಣ, ಮಹಾಭಾರತ, ಭಾಗವತ ಇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ರೀತಿಯ ಶಿಲ್ಪಗಳನ್ನು ನಾವು ದೇವಸ್ಥಾನದ ಹೊರಭಾಗದಲ್ಲಿ ನೋಡಬಹುದು. ನೋಡಿ, ಈ ಕಡೆ ಉಮಾಮಹೇಶ್ವರ, ಉಗ್ರ ನರಸಿಂಹನನ್ನು ನೋಡಿದ್ವಿ. ನೋಡಿ, ಈ ಭಾಗದಲ್ಲಿ ಕೂಡ ಉಮಾಮಹೇಶ್ವರರ ಒಂದು ಶಿಲ್ಪ ಇದೆ. ಮತ್ತು ಬೇಲೂರಿನಲ್ಲಿರೋ ಥರ ಮದನಿಕೆಯರು ಅಂದರೆ ಶಿಲಾಬಾಲಿಕೆಯರ ಶಿಲ್ಪಗಳಿದೆ. ಮತ್ತು ಈ ಭಾಗದಲ್ಲಿ ಕೂಡ ಶಿವ, ಯೋಗ ಮುದ್ರೆಯಲ್ಲಿರುವಂತಹ ಶಿವ. ನೋಡಿ, ಈ ಕಡೆ ಒಂದು ವೀಣೆಯನ್ನು ನುಡಿಸ್ತಾ ಇರುವಂತಹ ಮದನಿಕೆ. ಮತ್ತು ಇಲ್ಲೂ ಒಂದು ಶಿಲ್ಪ ಇದೆ. ಇಲ್ಲಿ ಒಂದು ಕೇಶವನ ಶಿಲ್ಪ ಇದೆ.
ನೋಡಿ, ಈ ಭಾಗದಲ್ಲಿ ಒಂದು ಶಿಲ್ಪ. ಇಲ್ಲಿ ಕೊಳಲನ್ನು ನುಡಿಸ್ತಾ ಇರುವಂತಹ ಕೃಷ್ಣನ ಒಂದು ಶಿಲ್ಪ ಇದೆ. ವಾದ್ಯವನ್ನು ನುಡಿಸ್ತಾ ಇರುವಂತಹ ಒಂದು ಶಿಲ್ಪ. ನೋಡಿ, ಕೆಳಭಾಗದಲ್ಲಿ ಇದು ನೀರು ಅಂದರೆ ಜಲಪ್ರಾಣಾಳ ಅಂತ ಕರಿತೀವಿ. ಆ ನೀರು ಹೋಗೋದಕ್ಕೆ ಮಾಡಿರುವಂಥ ಒಂದು ಜಲಪ್ರಾಣಾಳ ಇದು. ಸೊ ಇದು ಕೇಶವನಿರುವಂತಹ ಒಂದು ಗರ್ಭಗುಡಿ. ನೋಡಿ, ಇಲ್ಲಿ ಒಬ್ಬ ಡ್ಯಾನ್ಸರು, ನೃತ್ಯವನ್ನು ಮಾಡ್ತಾ ಇರುವಂಥ ಗಣಪತಿ, ವಾದ್ಯ ನುಡಿಸ್ತಾ ಇರುವಂತಹ ವಾದ್ಯಗಾರ, ಈ ಕಡೆ ಒಬ್ಬ ಮದನಿಕೆ, ಇಲ್ಲಿ ಒಬ್ಬ ಮದನಿಕೆ ಶುಕಭಾಷಿಣಿ, ಗಿಳಿ ಒಡೆದೋಗಿದೆ, ಗಿಳಿಯನ್ನು ಮಾತಾಡಿಸ್ತಾ ಇರುವಂತಹ ಒಬ್ಬ ಶುಕಭಾಷಿಣಿ. ಮತ್ತು ಇಲ್ಲಿ ಕೂಡ ಬಿಲ್ಲನ್ನು ಕೈಯಲ್ಲಿ ಇಟ್ಕೊಂಡಿರುವಂತಹ ಒಬ್ಬ ಮದನಿಕೆ, ನೃತ್ಯವನ್ನು ಮಾಡ್ತಾ ಇರುವಂತಹ ಒಬ್ಬ ಮದನಿಕೆ. ಆಕೆ ಆದರೆ ಈಕೆಯ ಕಾಲಲ್ಲಿ ಸರ್ಪಗಳು ಸುತ್ತಿರೋದ್ರಿಂದ ಈಕೆಯನ್ನು ನಾವು ವಿಷಕನ್ಯೆ ಅಂತ ಕರಿತೀವಿ. ಸೊ ಈಕೆಯ ಶಿಲ್ಪ ಭಗ್ನ ಆಗಿದೆ. ಸಾಮಾನ್ಯವಾಗಿ ಹೊಯ್ಸಳರ ದೇವಸ್ಥಾನಗಳಲ್ಲಿ ಈ ಒಂದು ಶಿಲ್ಪ ಕಂಡು ಬರುತ್ತೆ ನಿಮಗೆ. ಇದು ಕಾಲಭೈರವ. ಸೊ ಇಲ್ಲೂ ಒಂದು ಶಿಲ್ಪ ಇದೆ. ಇದು ಕೂಡ ವಿಷ್ಣು ವಿಗ್ರಹ ಅನ್ಸುತ್ತೆ, ಕೈಗಳು ಮುರಿದೋಗಿದೆ. ನೋಡಿ, ಇದೆಲ್ಲ ಮದನಿಕೆಯರು, ಅಂದರೆ ನೃತ್ಯವನ್ನು ಮಾಡ್ತಾ ಇರುವಂತಹ ಮದನಿಕೆಯರು. ಇದು ಗಜಾಸುರ ಮರ್ದನ, ಅಂದರೆ ಗಜಾಸುರ ಅಂತ ಇರ್ತಾನೆ, ಅವನನ್ನು ಸಂಹಾರ ಮಾಡಿ ಅವನ ಚರ್ಮವನ್ನು ಆಕಾಶದ ರೀತಿ ಹಾಕ್ಕೊಂಡು ನೃತ್ಯವನ್ನು ಮಾಡ್ತಾ ಇರುವಂತಹ ಶಿವ ಮದನಿಕೆ. ಇಲ್ಲಿ ಕೂಡ ಒಬ್ಬ ಶಿಲಾಬಾಲಿಕೆ ಇದ್ದಾಳೆ. ಇದು ಒಂದು ವಿಗ್ರಹ ಭಗ್ನ ಆಗಿದೆ. ಸೊ ಈ ರೀತಿಯಾಗಿ ಇಡೀ ದೇವಸ್ಥಾನದ ಸುತ್ತ ನಮಗೆ ಅನೇಕ ವಿಗ್ರಹಗಳು ಕಂಡು ಬರ್ತವೆ. ಕೆಲವೊಂದು ವಿಗ್ರಹಗಳು ಸೌದು ಹೋಗಿದ್ದಾವೆ. ಬಹುಶಃ 800 ವರ್ಷಗಳ ದೇವಸ್ಥಾನ ಇದು. ಗಾಳಿ ಮಳೆ ಹೊಡೆತಕ್ಕೆ ಕೆಲವು ವಿಗ್ರಹಗಳು ಸೌದೋಗಿದ್ದಾವೆ. ಇಲ್ಲಿ ಯೋಗ ನರಸಿಂಹನನ್ನು ನಾವು ನೋಡಬಹುದು. ಇಲ್ಲಿ ಒಂದು ವಿಷ್ಣು ವಿಗ್ರಹ ಅನಿಸುತ್ತೆ. ಮತ್ತು ಈ ಭಾಗದಲ್ಲಿ ಕೂಡ ಒಂದು ವಿಷ್ಣು ವಿಗ್ರಹ ಇದೆ. ಇಲ್ಲಿ ಉಮಾಮಹೇಶ್ವರರಿದ್ದಾರೆ. ಇಲ್ಲಿ ಒಂದು ಗರುಡನ ಒಂದು ಶಿಲ್ಪ ಇದೆ. ಇಲ್ಲಿ ವರಾಹ ಸ್ವಾಮಿಯ ಒಂದು ಶಿಲ್ಪ. ಈ ರೀತಿಯಾಗಿ ಮತ್ತು ವಾಮನನ್ನ ನಾವು ನೋಡಬಹುದಲ್ಲಿ. ಈ ರೀತಿಯಾಗಿ ಅನೇಕ ಶಿಲ್ಪಗಳು ನಮಗೆ ಈ ದೇವಸ್ಥಾನದ ಪ್ಯಾನೆಲ್ನಲ್ಲಿ ಕಾಣುತ್ತೆ. ನೋಡಿ, ಇಲ್ಲಿ ವಿಶೇಷವಾಗಿ ಸರಸ್ವತಿಯ ಒಂದು ವಿಗ್ರಹ ಇದೆ. ಅದರ ಎಡಭಾಗಕ್ಕೆ ಮತ್ಸ್ಯ ಯಂತ್ರವನ್ನು ಭೇದನೆ ಮಾಡ್ತಾ ಇರುವಂತಹ ಅರ್ಜುನನ ಒಂದು ಶಿಲ್ಪ ಇದೆ. ಈ ಬಿಲ್ಲನ್ನು ಇಟ್ಕೊಂಡಿರುವಂತಹ ಒಬ್ಬ ವೀರನ ಒಂದು ಶಿಲ್ಪ ಇದೆ. ಗಣಪತಿಯ ಒಂದು ಶಿಲ್ಪ. ಇಡೀ ದೇವಸ್ಥಾನದ ಸುತ್ತಮುತ್ತ ಈ ರೀತಿಯ ಶಿಲ್ಪಗಳು ನಮಗೆ ಕಾಣಿಸ್ತವೆ. ನೋಡಿ, ಇಲ್ಲಿ ನಮಗೆ ಈ ಒಂದು ಶಿಲ್ಪ ಇದೆ. ಇಲ್ಲಿ ಇದರ ಒಳಗಡೆ ಇರೋದು ಸೂರ್ಯನಾರಾಯಣನ ಒಂದು ಮೂರ್ತಿ, ಗರ್ಭಗುಡಿ. ಅದರ ಹೊರಭಾಗದಲ್ಲಿ ನೋಡಿ ಒಬ್ಬ ಬೇತಾಳನನ್ನು ಇಲ್ಲಿ ಚಿತ್ರಿಸಿದ್ದಾರೆ. ನೋಡಿ, ಸ್ಕೆಲೆಟನ್ ಎಲ್ಲ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಇವನೊಬ್ಬ ಬೇತಾಳ.
ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಮತ್ತು ಈ ಭಾಗದಲ್ಲಿ ಒಬ್ಬ ಕಾಳಾಮುಖ ಯತಿಯ ಒಂದು ಶಿಲ್ಪ ಇದು. ತುಂಬ ಕಾಂಟ್ರವರ್ಷಿಯಲ್ ಆಗಿರುವಂತಹ ಒಂದು ಶಿಲ್ಪ ಇದು ಹೊಯ್ಸಳರ ದೇವಸ್ಥಾನಗಳಲ್ಲಿ. ಕಾಳಾಮುಖ ಯತಿ ಈ ರೀತಿಯ ಒಂದು ವಸ್ತ್ರಗಳನ್ನು ಹಾಕ್ಕೊಂಡಿರುವಂಥದ್ದು, ಆತ ಕೈಯಲ್ಲಿ ಒಂದು ಪಾಶವನ್ನು ಇಟ್ಕೊಂಡು, ಅಂದರೆ ಬೇರೆ ಶಿಲ್ಪಗಳಲ್ಲಿ ಸರ್ಪಗಳನ್ನು ಇಟ್ಕೊಂಡಿರ್ತಾನೆ, ಮತ್ತು ಉದ್ದವಾದ ಗೌನ್ ಹಾಕ್ಕೊಂಡಿರ್ತಾನೆ, ಎತ್ತರವಾದ ಪಾದುಕೆಗಳನ್ನು ಧರಿಸ್ಕೊಂಡಿರ್ತಾನೆ. ಆ ಥರದ ಒಂದು ಶಿಲ್ಪ ಇದು. ಮತ್ತು ಈ ಭಾಗದಲ್ಲಿ ಒಂದು ಕಾಲಭೈರವನ ಒಂದು ಶಿಲ್ಪವನ್ನು ನೋಡ್ತಾ ಇದ್ದಾರೆ. ಕೆಲವು ಭಾಗಗಳೆಲ್ಲ ಮುರಿದೋಗಿದ್ದಾವೆ. ನೋಡಿ, ಇಷ್ಟು ಇಡೀ ದೇವಸ್ಥಾನವಾದ ಸುತ್ತ ಈ ರೀತಿಯ ಕೆತ್ತನೆಗಳನ್ನು ನಾವು ನೋಡಬಹುದು. ಗೆಳೆಯರೇ, ನೋಡಿದ್ರಲ್ಲ ಮಲ್ಲಿಕಾರ್ಜುನ ದೇವಾಲಯದ ಒಂದು ಸೌಂದರ್ಯವನ್ನು. ಒಳಭಾಗ ಮತ್ತು ಹೊರಭಾಗ ಎರಡೂ ಕೂಡ ಸೂಕ್ಷ್ಮವಾದ ಕೆತ್ತನೆಗಳಿಂದ ಕೂಡಿರುವಂತಹ ಒಂದು ದೇವಸ್ಥಾನ ಇದು. ಕಡೂರಿನಿಂದ ಕೇವಲ ಒಂದು ಅರ್ಧ ಗಂಟೆ ಪ್ರಯಾಣದಲ್ಲಿ ಈ ಒಂದು ದೇವಸ್ಥಾನವನ್ನು ನಾವು ತಲುಪಬಹುದು. ಅಷ್ಟು ಅದ್ಭುತವಾಗಿರುವಂಥ ಒಂದು ದೇವಸ್ಥಾನ. ಹೊಯ್ಸಳರ ಕಾಲಕ್ಕೆ ಬಹುದೊಡ್ಡ ಅಗ್ರಹಾರವಾಗಿದ್ದ ಒಂದು ಊರು ಹಿರೇನಲ್ಲೂರು. ನೋಡಿ, ಹಿರೇನಲ್ಲೂರು ಅಂದ ತಕ್ಷಣ ನನಗೆ ನೆನಪಾಗೋದು ಹಿರೇನಲ್ಲೂರು ಪಾಂಡುರಂಗ ಅಂತ. ಅವರು ನನ್ನ ಆತ್ಮೀಯ ಸ್ನೇಹಿತರು ಕೂಡ. ಅವ್ರದ್ದು ಕಳಸದಲ್ಲಿ ಕೃಷಿ ಅಧಿಕಾರಿಯಾಗಿದ್ದಾರೆ. ಅವರ ವಿಶೇಷ ಏನು ಅಂದರೆ, ಅವರು ತಮ್ಮ ಬಿಡುವಿನ ವೇಳೆಯಲ್ಲಿ ನಾಡಿನ ನೂರಾರು ದೇವಾಲಯಗಳು, ಶಾಸನಗಳು, ವೀರಗಲ್ಲುಗಳು, ಬಸದಿಗಳು ಇವುಗಳ ಎಲ್ಲವನ್ನು ಸಂಶೋಧನೆ ಮಾಡಿ ಹೊರಗಡೆ ತಿಳಿಸ್ತಾ ಇರ್ತಾರೆ. ಅಷ್ಟು ಅದ್ಭುತವಾಗಿರುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇರೋರು ಅವರು. ಇದೇ ಊರಿನವರು. ತಮ್ಮ ಹೆಸರಿನ ಜೊತೆ ಹಿರೇನಲ್ಲೂರು ಎಂಬ ಹೆಸರನ್ನು ಕೂಡ ಇಟ್ಕೊಂಡಿರುವಂತಹ ಅವರು ಹಿರೇನಲ್ಲೂರು ಪಾಂಡುರಂಗ ಅಂತಲೇ ಫೇಮಸ್ಸು. ಅವರು ಇತಿಹಾಸ ಕ್ಷೇತ್ರಕ್ಕೆ ಕೊಡ್ತಾ ಇರುವಂತಹ ಕೊಡುಗೆಯನ್ನು ನಾವೆಲ್ಲರೂ ಪ್ರಶಂಸನೆ ಮಾಡಬೇಕಾಗುತ್ತೆ. ಅಷ್ಟು ಅದ್ಭುತವಾದ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ.
ನೋಡಿ, ಈ ದೇವಸ್ಥಾನದ ಮುಂದೆ ಒಂದು ಗೋಡೆ ಪಕ್ಕದಲ್ಲಿ ಈ ಒಂದು ಶಾಸನೋಕ್ತ ವೀರಗಲ್ಲನ್ನು ನಾವು ನೋಡಬಹುದು. ಇದು ಗಂಗರ ಕಾಲಕ್ಕೆ ಸೇರಿದಂತಹ ಒಂದು ವೀರಗಲ್ಲು. ಭಾಗಶಃ ಭಗ್ನವಾಗಿರುವಂತಹ ಈ ವೀರಗಲ್ಲನ್ನು ಶಾಸನ ತಜ್ಞ ಶ್ರೀ ನಾಗರಾಜ್ ಸರ್ ಅವರು ಮತ್ತು ಹರೀಶ್ ಸಿಂಗಟಗೆರೆ ಅವರು ಪ್ರಕಟ ಮಾಡಿದ್ದಾರೆ. ನೋಡಿ, ಇದರ ಪ್ರಕಾರ ಆಸಂದಿ ನಾಡಿಗೆ ಸೇರಿದ್ದ ನೀರ್ಗುಂದದ ಮುತ್ತರಸನ ಮಗ ದುಂಡಮನ ವೀರಮರಣದ ಒಂದು ಮಾಹಿತಿಯನ್ನು ಈ ವೀರಗಲ್ಲು ಕೊಡುತ್ತೆ. ಹಾಗೆ ಈ ಶಾಸನದಲ್ಲಿ ಆಸಂದಿ ನಾಡಿನ ಬಗ್ಗೆ ಕೂಡ ಉಲ್ಲೇಖ ಇದೆ. ಇದನ್ನು ತುರ್ತಾಗಿ ಸಂರಕ್ಷಣೆ ಮಾಡಬೇಕಾಗಿದೆ. ಯಾಕಂದರೆ ಇದು ಒಂದು ಕಾಂಪೌಂಡ್ ಪಕ್ಕದಲ್ಲಿ ದುಸ್ಥಿತಿನಲ್ಲಿದೆ. ಇದನ್ನು ದೇವಸ್ಥಾನದ ಆವರಣದಲ್ಲಿ ಸಂರಕ್ಷಣೆ ಮಾಡಬೇಕಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಎಲ್ಲರ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ನಮ್ಮ ನಾಡಿನ ಭವ್ಯ ಇತಿಹಾಸ ತಿಳಿಬೇಕಾಗಿದೆ. ಎಲ್ಲರೂ ಬಂದು ಈ ಒಂದು ದೇವಸ್ಥಾನವನ್ನು ನೋಡಬೇಕಾಗಿದೆ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.